ಹಾಂ ಹಾಂ ನಿಲ್ಸೋಣ ತಗೊಳ್ಳಿ. ಅದೇ ಅದೇ ಒಂದು ಮಾಡೋಣ, ತೊಗೊಳ್ಳೋಣ ತೊಗೊಳ್ಳೋಣ.
ಯೇಸು ಕ್ರಿಸ್ತನ ಅತಿ ಮಧುರ ನಾಮದಲ್ಲಿ ಪ್ರೀತಿಯ ವಂದನೆ. ಇವತ್ತು ಪ್ರೊಟೆಸ್ಟೆಂಟ್ ಕ್ರೈಸ್ತರ ಮಹಾಸಭಾ, Diocese of all Protestant Churches, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೊಸ ಧರ್ಮಾಧ್ಯಕ್ಷರ ನೇಮಕವಾಗಿದೆ ಮತ್ತು ಅವರ ಪವಿತ್ರ ದೀಕ್ಷೆ ಮತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಆ ಎಲ್ಲ ಜಿಲ್ಲೆಗಳ ತಾಲೂಕುಗಳಿಂದ ಕೂಡ ನಾವು ಸಹಾಯಕ ಧರ್ಮಾಧ್ಯಕ್ಷರು ಕೂಡ ಇವತ್ತು ಇಲ್ಲಿ ಅವರಿಗೆ ಪವಿತ್ರ ದೀಕ್ಷೆ ಕೊಟ್ಟು ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ರೆವರೆಂಡ್ ಡಾಕ್ಟರ್ ಆಮೋ ಸಿಂಗ್ ಅವರು ಅವರು ಬಂದು ಅವರ ಮುಖ್ಯ ಪ್ರಧಾನ ಸೇವಕತ್ವದಲ್ಲಿ ಅದು ಇವತ್ತು ನಡೆಯಿತು. ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಆರ್ಚ್ ಬಿಷಪ್ ಆಗಿರುವಂತಹ ವಿನೋದ್ ಚಾಕರ್ ಅವರು, ಅದೇ ಪ್ರಕಾರವಾಗಿ ತಮಿಳುನಾಡು ಆರ್ಚ್ ಬಿಷಪ್ ಆಗಿರುವಂತಹ ಅವರು, ಜೊತೆಗೆ ನಮ್ಮ ಪಂಜಾಬ್ ಅವರು, ಇವರೆಲ್ಲರೂ ಕೂಡ ಇವತ್ತು ಇಲ್ಲಿ ಇದ್ದರು. ಅನೇಕ ದೇವ ಸೇವಕರ ಮತ್ತು ಭಕ್ತಾದಿಗಳ ಮಧ್ಯೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ನಮ್ಮ ಪ್ರಥಮ ಸಿನಡ್ ಮೀಟಿಂಗ್ನಲ್ಲಿ ಆದಂತಹ ಒಂದು ಕೆಲವು ವಿಷಯಗಳನ್ನ ನಾವು ತೆಗೆದುಕೊಂಡ ನಿರ್ಣಯಗಳನ್ನ ನಾವು ನಿಮ್ಮ ಮುಂದೆ ಈ ಸಮಯ ಇಡ್ಲಿಕ್ಕಾಗಿ ಆಸೆ ಪಡ್ತಾ ಇದ್ದೇವೆ. ಒಂದೇನಪ್ಪ ಅಂದ್ರೆ, ನಮ್ಮ ಸಮಾಜಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಸ್ಮಶಾನ ಭೂಮಿ ಇಲ್ಲ. ಯಾಕಂದ್ರೆ ಬ್ರಿಟಿಷರ ಕಾಲದಲ್ಲಿ ಕೊಟ್ಟಂತ ಸ್ಮಶಾನ ಭೂಮಿಗಳೆಲ್ಲ ತುಂಬಿ ಹೋಗಿದೆ. ಆದ್ರೆ ಏನಾಗಿದೆ, ನಮ್ಮ ಸಮಾಜದ ಎಲ್ಲರೂ ಕೂಡ ಪರಸ್ಪರ ನಾವು ಅಧಿಕವಾಗಿರುವವರು ಅಥವಾ ಬಲಾಢ್ಯರು ಏನ್ ಮಾಡ್ತಾರೆ, ಉಳಿದವರಿಗೆ ಸಮಾಧಿ ಭೂಮಿ ಕೊಡ್ತಾ ಇಲ್ಲ. ನಮ್ಮ ಒಂದು ಕ್ರೈಸ್ತರ ಪದ್ಧತಿ ಪ್ರಕಾರವಾಗಿ ನಾವು ಹೂತು ಹಾಕುವುದು, ಹೂತು ಹಾಕೋದ್ರ ಮೇಲೆ ಹೂತು ಹಾಕಕ್ಕಾಗಲ್ಲ. ನಮ್ಮ ಅದೇ ಸಮಯ ನಮ್ಮ ಸಹೋದರ ಸಮಾಜದಲ್ಲಿ ಏನಂದ್ರೆ ಅವರು ಅದನ್ನ ಬೆಂಕಿಗೆ ಆಹುತಿ ಮಾಡಿ ಆಗಲಿ ಜಾಗ ಸಿಗುತ್ತೆ. ಆದ್ರೆ ನಮ್ಮ ಪದ್ಧತಿ, ಯೇಸುಸ್ವಾಮಿ ಪುನಃ ಬರುವಾಗ ಈ ಸತ್ತು ಹೋದವರು ಜೀವಂತವಾಗಿ ಎದ್ದು ಬರ್ತಾರೆ ನಾವು ನಂಬುವ ಕಾರಣದಿಂದಾಗಿ ನಾವು ಅದು ಹೂತು ಹಾಕ್ಲೇಬೇಕಷ್ಟು ನಮಗೆ ಅವ್ರನ್ನ ಸುಟ್ಟು ಹಾಕ್ಲಿಕ್ಕೆ ಆಗಲ್ಲ ನಮ್ಮ ಪದ್ಧತಿ. ಆದ್ರಿಂದ ನಮಗೆ ಆ ಸತ್ತು ಹೋದವರಿಗೆ ಕೂಡ ಬದುಕುವರ ಬದುಕಿದ ಜನಗಳಿಗೆ ಅಷ್ಟೇ ಗೌರವ ಇರೋ ಕಾರಣ ಸತ್ತು ಹೋದವರಿಗೆ ಕೂಡ ಬೇಕಾದ ರೀತಿಯಲ್ಲಿ ಅವರ ಒಂದು ಕೊನೆಯ ಕ್ರಮವನ್ನು ಮಾಡಲಿಕ್ಕೆ ನಮಗೆ ಜಾಗಗಳ ಕೊರತೆ ಇದೆ. ಆದ್ರಿಂದ ನಾವು ಅದನ್ನ ಈ ಕೇಳಲಿಕ್ಕೆ ಅಂತೇಳಿ ನಿರ್ಣಯ ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಕ್ರೈಸ್ತ ಸಮಾಜದಲ್ಲರೂ ಕೂಡ ಆ ಕಡೆ ಈ ಕಡೆ ಅದನ್ನ ಸಮಾಜ ಹಂಚಿಕೋಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಯಾರಿಗಾದರೂ ಆ ರೀತಿ ಹಂಚಿಕೊಳ್ಳಿಕ್ಕೆ ಸರ್ಕಾರ ಕೊಟ್ಟ ಸಮಾಧಿ ಭೂಮಿ ಹಂಚಿಕೊಳ್ಳಕ್ಕೆ ಇರದೇ ಇದ್ರೆ ಆ ಅಧಿಕಾರವನ್ನ ಅದಾದ ಜಿಲ್ಲೆಯ ಡಿ ಸಿ ಅವರು ವಹಿಸ್ ವಹಿಸಿಕೊಂಡು ಎಲ್ಲರಿಗೂ ಸಮ ಸಿಗುವಾಗೆ ಮಾಡಬೇಕಂತ ಕೇಳಿಕೊಳ್ತೇವೆ. ಅದೇ ಪ್ರಕಾರವಾಗಿ ಈಗ ಕರ್ನಾಟಕದಲ್ಲಿ ಹೊಸದಾಗಿ ಸ್ಥಾಪನೆಯಾದ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮ, ಅದರಲ್ಲಿ ನಮ್ಮ ಈ ಪ್ರೊಟೆಸ್ಟೆಂಟ್ ಕ್ರೈಸ್ತರಿಗೆ ಕೂಡ ಜನಸಂಖ್ಯೆಗೆ ಅನುಗುಣವಾಗಿ ಸಾಲ ಸವಲತ್ತುಗಳು ಮತ್ತೆ ಪ್ರತ್ಯೇಕ ನಿಗದಿಪಡಿಸಬೇಕು. ಹಾಗೆ ನಿಗಮ ಮಂಡಳಿಯಲ್ಲಿ ಕೂಡ, ಆಡಳಿತ ಮಂಡಳಿಯಲ್ಲಿ ಕೂಡ ಪ್ರೊಟೆಸ್ಟೆಂಟ್ ಕ್ರೈಸ್ತರಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಬೇಕು ಎಂಬುದನ್ನು ಕೂಡ ನಾವು ಈ ಸಮಯದಲ್ಲಿ, ಒಂದು ವೇಳೆ ಅಗತ್ಯ ಬಿದ್ದರೆ ಒಳ ಮೀಸಲಾತಿ ವಿಧಾನವನ್ನು ಕೂಡ ಅಳವಡಿಸಬೇಕೆಂಬುದಾಗಿ ಕೂಡ ನಾವು ಈ ಸಮಯದಲ್ಲಿ ಕೇಳಲಿಕ್ಕೆ ಆಸೆ ಪಡ್ತೇವೆ. ಅದೇ ಪ್ರಕಾರವಾಗಿ ಕ್ರೈಸ್ತರಿಗೆ ನಮಗೆ ಸಮುದಾಯ ಭವನ ಎಲ್ಲೂ ಇಲ್ಲ, ಇರುವವರು ಮಾತ್ರ ಮಾಡಿಕೊಂಡು ನಮಗೆ ಕ್ರೈಸ್ತ ಸಮುದಾಯ ಭವನ ಇಲ್ಲ. ನಾವು ನೋಡ್ಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ಸಹೋದರ ಜಾತಿಯವರಿಗೂ ಕೂಡ ಅವರವರ ಜಾತಿಗೆ ಅನುಗುಣವಾಗಿ, ಅವರವರ ಪಂಗಡಗಳಿಗೆ ಅನುಗುಣವಾಗಿ ಸಮುದಾಯ ಭವನಗಳಿದೆ. ಅದೇ ಪ್ರಕಾರ ನಮಗೆ ಬೆಂಗಳೂರಲ್ಲಿ ಬಂದರೆ ನಮಗೆ ಕ್ರೈಸ್ತ ಸಮುದಾಯ ಭವನ ಅಂತ ಇಲ್ಲ, ಇರುವವರು ನಮಗೆ ಅಲ್ಲಿ ಉಳ್ಕೊಳ್ಳೋಕೆ ಜಾಗಗಳು ಕೂಡ ಎಲ್ರಿಗೂ ಸಿಗ್ತಾ ಇಲ್ಲ. ಆದ ಕಾರಣ ಕ್ರೈಸ್ತ ಸಮುದಾಯ ಭವನಗಳನ್ನ ಅದಾದು ಜಿಲ್ಲೆ ಮತ್ತು ತಾಲೂಕಲ್ಲಿ ಮಾಡಬೇಕೆಂಬುದನ್ನು ಒತ್ತಾಯಿಸಬೇಕೆಂದು ನಾವು ನಿರ್ಣಯ ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಈಗ ಹಿಂದುಳಿದ ವರ್ಗಗಳ ಮೀಸಲಾತಿ ಪಟ್ಟಿಯಲ್ಲಿ ಕ್ರೈಸ್ತರನ್ನ ಮೂರು ಬಿ ಗುಂಪಲ್ಲಿ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಮತ್ತೆ ಈ ಗುಂಪಲ್ಲಿ ಲಿಂಗಾಯತರಿದ್ದಾರೆ, ವೀರಶೈವ ಇತ್ಯಾದಿ ಬಲಾಢ್ಯರಾಗಿರುವಂತಹ ಸಮಾಜದ ಬಲಾಢ್ಯರಿರುವಂತಹ ಜಾತಿಯವರು ಕೂಡ ಇದ್ದಾರೆ. ಆದ ಕಾರಣ ಏನಾಗುತ್ತೆ, ಆ ಉದ್ಯೋಗ, ಶಿಕ್ಷಣ ಕ್ಷೇತ್ರ, ಸರ್ಕಾರದ ಮೀಸಲಾತಿಗಳನ್ನು ಕ್ರೈಸ್ತರು ಪಡೆಯುವುದು ಬಹಳ ಕಷ್ಟವಾಗಿದೆ. ಅದೇ ಪ್ರಕಾರ ನೋಡಿ, ಮುಸ್ಲಿಂ ಸಮುದಾಯ ನಮ್ಮ ಸಹೋದರ ಸಮುದಾಯ, ಅವರು ಕೂಡ ನಾವೇ ನಾವೆಲ್ಲರೂ ಕೂಡ ಸಹೋದರ ಅಂತ ಕಾಣ್ತೇವೆ, ಅದಕ್ಕೆ ಆ ರೀತಿ ಹೇಳ್ತಾ ಇದ್ದೇವೆ. ಅವರಿಗೆ ನೋಡಿ ಎರಡು ಟೂ ಬಿ ಅಂತ ಪ್ರತ್ಯೇಕ ಒಂದು ಗುಂಪಿನ ಮಾದರಿ ಅವರಿಗೆ ಮಾಡಿದ ಪ್ರಕಾರವಾಗಿ ಕ್ರೈಸ್ತರಿಗೆ ಟೂ ಸಿ ಎಂಬುದಾಗಿ ಎಲ್ಲ ಕ್ರೈಸ್ತರಿಗೆ ಟೂ ಸಿ ಎಂಬುದಾಗಿ ಕೊಟ್ಟರೆ ನಮ್ಮ ಒಂದು ಸಂಖ್ಯೆಗೆ ಅನುಗುಣವಾಗಿರುವಂತಹ ಒಂದು ನಮಗೆ ಆ ಸಂಖ್ಯೆಗೆ ಅನುಗುಣವಾದಂತಹ ಒಂದು ಮೀಸಲಾತಿ ಸಿಗಬೇಕೆಂಬುದನ್ನು ಕೂಡ ನಾವು ಕೇಳಿಕೊಳ್ತೇವೆ. ಅದೇ ಪ್ರಕಾರವಾಗಿ ಕಳೆದ ಸರ್ಕಾರ ಅವಧಿಯಲ್ಲಿ ಜಾರಿಗೆ ತಂದ ಮತಾಂತರ ನಿಷೇಧ ಕಾಯ್ದೆ ಅದು ರಾಜ್ಯವ್ಯಾಪಿ ಕ್ರೈಸ್ತರಿಗೆ ನಿಜವಾಗಿ ಮಾರಕವಾಗಿದೆ. ಅದಕ್ಕೆ ಮಾಡಿದ ಕೆಲವೊಂದು ನಿಯಮಗಳು ಮಾರಕವಾಗಿದೆ. ಒತ್ತಾಯಪೂರ್ವಕವಾಗಿ ಮತಾಂತರ ಮಾಡಿದರೆ ಅಥವಾ ಏನು ಆಸೆ ಆಮಿಷ ತೋರಿಸಿ ಮತಾಂತರ ಮಾಡಿದರೆ ಖಂಡಿತವಾಗಿಯೂ ಭಾರತ ಸರ್ಕಾರ ನಿರ್ಮಿಸುವಂತ ಶಿಕ್ಷೆಯನ್ನ ಕೊಡಬೇಕು, ನಾವು ಒತ್ತಾಯಿಸ್ತೇವೆ. ಆದರೆ ಯಾರಾದ್ರೂ ವ್ಯಕ್ತಿ ನಿಜವಾಗಿ ಮಾನಸಾಂತರ ಹೊಂದಿ ನಾನು ಯೇಸುಸ್ವಾಮಿಯನ್ನು ನಿಜವಾಗಿಯೂ ಆ ಯೇಸುಸ್ವಾಮಿ ನಂಬುತ್ತೇನೆ, ಅವರ ಹಾದಿಯನ್ನು ತುಳಿಯುತ್ತೇನೆ ಎಂದ್ರೆ ಅಥವಾ ಅಂಥವರಿಗೆ ಇರುವಂತಹ ಮಾರಕವಾಗಿರುವಂತಹ ನಿಯಮವನ್ನು ಬದಲು ಮಾಡಿ ಅದನ್ನ ಈಗ ಸರ್ಕಾರ ಮೊದಲು ಅವರು ವಾಗ್ದಾನ ಮಾಡಿದ್ರು ಮಾಡ್ತೇವೆ ಅಂತೇಳಿ, ಅದನ್ನು ಮಾಡಬೇಕಂತ ನಾವು ಈ ಪ್ರಕಾರ ಇಲ್ಲಿಂದ ನಾವು ಒತ್ತಾಯಪೂರ್ವಕ ಕೇಳಿಕೊಳ್ತೇವೆ. ಅದೇ ಪ್ರಕಾರವಾಗಿ ಕ್ರೈಸ್ತರ ವಿರುದ್ಧ ನಮ್ಮ ಚರ್ಚ್, ಆರಾಧನಾಲಯ, ಕ್ರೈಸ್ತ ಸಮುದಾಯವನ್ನು ಧಕ್ಕೆ ಮಾಡುವಂಥದ್ದು, ನಮ್ಮ ಪ್ರಾರ್ಥನೆಗಳ ಅಡ್ಡಿ ಮಾಡುವಂಥದ್ದು, ನಾವು ಕ್ರಿಸ್ಮಸ್ ಅನ್ನೆಲ್ಲ ಕ್ರಿಸ್ಮಸ್ ಮತ್ತು ಹಬ್ಬಗಳನ್ನೆಲ್ಲ ನಾವು ಸಾರ್ವಜನಿಕ ಮಾಡುವಾಗ ಅಥವಾ ನಮ್ಮ ಮನೆಗೆ ನಮ್ಮ ಒಂದು ಸಂತೋಷಕ್ಕೆ ಕ್ರಿಸ್ಮಸ್ ಹಬ್ಬ ಮಾಡುವಾಗ ಅಥವಾ ಬೇರೆ ಹಬ್ಬ ಮಾಡುವ ಯಾರಿಗಾರು ಕರೆದ್ರೆ ನಮ್ಮ ಮೇಲೆ ಸುಮ್ಮನೆ ನಾವು ದೇವರ ಪ್ರೀತಿ ತೋರಿಸಕ್ಕೆ ಹೋದ್ರು ಕೂಡ ನಾವು ದೇವರ ಪ್ರೀತಿಯವರು ಬೇರೆ ಯಾವ ತೋರಿಸಕ್ಕೆ ಹೋಗ್ತಾ ಇಲ್ಲ, ನಾವು ಯಾರಿಗೂ ಏನು ದ್ರೋಹ ಮಾಡಕ್ ಹೋಗ್ತಾ ಇಲ್ಲ. ನಾವು ಈ ಒಂದು ಸಮಾಜಕ್ಕೆ ಅಧಿಕವಾಗಿ ಅಧಿಕವಾಗಿ ಸೇವೆ ಮಾಡಿದವರು ನಾವು. ವಿದ್ಯಾಭ್ಯಾಸವಾಗಲಿ, ಆಸ್ಪತ್ರೆ ಆಗಲಿ, ಅನಾಥಾಲಯಗಳಾಗಲಿ, ನೀವು ನೋಡ್ಬೋದು ಮದರ್ ತೆರೆಸಾ ಅಂತ ಇರುವಂತವರು ಅವರ ಜೀವನ ಪೂರ್ತಿ ಕುಷ್ಠರೋಗಿಗಳ ಕಾಲು ತೊಳೆದು ಬದುಕಿ ಅವ್ರ ಮಾದರಿ ನಮಗೆ ಅಂತ ಇರುವಂತ ಸೇವೆ ಮಾಡೋದು ನಮ್ಮ ಸಮಾಜಕ್ಕೆ ಆ ತೊಂದರೆ ಬರ್ತದೆ ಮತಾಂಧ ಶಕ್ತಿಗಳಿಂದ. ಅಂತ ಕಡೆ ನಮಗೆ ರಕ್ಷಣೆ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಕೇಳಲಿಕ್ಕೆ ಆಸೆ ಪಡ್ತೇವೆ. ಅದೇ ಪ್ರಕಾರವಾಗಿ ನೋಡ್ಬೇಕಾದ್ರೆ ಹಿಂದೂ ಮಠ ಮಾನ್ಯಗಳು, ಬೇರೆ ದರ್ಗಾಗಳು, ಇದಕ್ಕೆಲ್ಲ ಸರ್ಕಾರ ಫಂಡ್ ಸಪರೇಟ್ ಆಗಿ ಇಡ್ತಾ ಇದೆ. ಅದರ ಒಂದು ಭಾಗವನ್ನು ನಾವು ಕೂಡ ಈ ಭೂಮಿಯಲ್ಲಿ ಹುಟ್ಟಿದವರು, ನಾವೇನು ಹೊರಗಡೆಯವರಲ್ಲ, ಈ ಭೂಮಿಯಲ್ಲಿ ಹುಟ್ಟಿದವರು, ಕರ್ನಾಟಕದವರು, ಭಾರತದವರಾಗಿರುವಂತಹ ನಮಗೂ ಕೂಡ ಅದೇ ರೀತಿ ಒಂದು ಪ್ರತ್ಯೇಕವಾದ ಬಡ್ಜೆಟ್ ಸರ್ಕಾರ ತೆಗೆದಿಡಬೇಕೆಂಬುದನ್ನು ಕೂಡ ನಾನು ಈ ಒಂದು ಸುದ್ದಿ ಮಾಧ್ಯಮದ ಮುಖಾಂತರವಾಗಿ ಸರ್ಕಾರ ಒತ್ತಾಯಪಡಿಸಲಿಕ್ಕೆ ಪ್ರತ್ಯೇಕವಾಗಿ ಪ್ರೊಟೆಸ್ಟೆಂಟ್ ಕ್ರೈಸ್ತರ ಒಂದು ಡಯಸಸ್ ಪ್ರಕಾರವಾಗಿ, ಡಯಸ್ ಆಫ್ ಪ್ರೊಟೆಸ್ಟೆಂಟ್ ಚರ್ಚ್ ಮೂಲಕವಾಗಿ ಈ ಸಮಯದಲ್ಲಿ ಅದರ ಒಂದು ಸಹ ಅಧ್ಯಕ್ಷನೆಂಬ ರೀತಿಯಲ್ಲಿ ನಿಮ್ಮನ್ನ ನಾನು ಸರ್ಕಾರ ಒತ್ತಾಯಪಡಿಸಕ್ಕೆ ಕೇಳಿಕೊಳ್ತೇನೆ.
ಸರ್, ಈಗ ಎಷ್ಟು ಜನ ಸೇರಿದ್ರಿ ಇವತ್ತು?
ನಿಮ್ಮ ಹೆಸರು ಇದೆ?
ಏನು ಅಂತ ಏನೇನು?
ನಾವಿವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಜಿಲ್ಲೆಗೊಬ್ಬರು ಧರ್ಮಾಧ್ಯಕ್ಷರು, ತಾಲೂಕುಗಳಿಗೊಬ್ಬರು ಸಹ ಧರ್ಮಾಧ್ಯಕ್ಷರು, ಮತ್ತೆ ಅವರ ಆ ಸಭೆಯಲ್ಲಿರುವಂತಹ ಕೆಲವು ಲಿಮಿಟೆಡ್ ಆಗಿರೋ ಜನಗಳು ಮಾತ್ರ ಸೇರಿದ್ದೇವೆ. ನಾವು ಜಾಸ್ತಿಯಾಗಿದ್ದೇವೆ ಇವತ್ತು. ಆ ಆಮಂತ್ರಿತ ಜನರು ಮಾತ್ರ ಸೇರಿಕೊಂಡು ಕಾರ್ಯಕ್ರಮ ಮಾಡಿದ್ದೇವೆ.
ಓಕೆ,
ನಿಮ್ಮ ಹೆಸರು ಇದೆ?
ನನ್ನ ಹೆಸರು ಬಿಷಪ್ ಸುನಿಲ್ ವಿ ಜೇಕಬ್ ಎಂಬುದು.
thanks.
ಆ, ಕರ್ನಾಟಕ ರಾಜ್ಯದ ಆರ್ಚ್ ಬಿಷಪ್ ಆಗಿ ಆ, ಅವರು ನಮ್ಮನ್ನು ಆರಿಸ್ಕೊಂಡಿದ್ದಾರೆ. ನನ್ನ ಹೆಸರು ವಿನೋದ್ ಚಾಕೋ ಅಂತ, ಬಿಷಪ್ ವಿನೋದ್ ಚಾಕೋ ಅಂತೇಳಿ.
Michael,
ಆ, ಇವತ್ತು ನಾವು ಪ್ರೊಟೆಸ್ಟೆಂಟ್ ಪ್ರೊಟೆಸ್ಟೆಂಟ್ ಸಭೆಗಳಿಗೆ, ಯಾಕಂದ್ರೆ ಆ, ಯಾವಾಗೆಲ್ಲ ಗವರ್ಮೆಂಟಿನ ಮುಂದೆ ಬರ್ತದೋ ಗವರ್ಮೆಂಟಿಗೆ ನಾವು ಕ್ರಿಶ್ಚಿಯನ್ಸ್ ಅಂತ ಅವ್ರಿಗೆ ಅನ್ಸೋದೇ ಇಲ್ಲ. ಯಾವಾಗಲೂ ಕೇಳಿದ್ರೆ ಎಲ್ಲ ಮೀಸಲಾತಿ ನಿಮಗೆ ಕೊಟ್ಟಿದ್ದೀವಲ್ಲ ಅಂತ ಹೇಳ್ತಾರೆ, ಎಲ್ಲ ಫಂಡು ನಾವು ನಿಮಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅದರಲ್ಲಿ ಬಲ ಬಲ ಇರುವಂಥ ಆ, ಕ್ರೈಸ್ತರ ತಗೊಂಡೋಗ್ತಾರೆ, ನಮ್ಮನ್ನ ಅದಕ್ಕೊಳಗೆ ಸೇರ್ಸೋದೇ ಇಲ್ಲ, ಸಿಗೋಕ್ಕೂ ನಮಗೆ ಕಷ್ಟ ಆಗ್ತದೆ. ಇವಾಗ ಸಿ ಡಬ್ಲ್ಯೂ ಸಿ ಅಂತ ಹೇಳ್ಬಿಟ್ಟು ಕ- ಕ್ರೈಸ್ತರ ಅಭಿವೃದ್ಧಿ ನಿಗಮ ಅಂತಿದೆ. ನಿಗಮದಲ್ಲಿ ಕ್ಯಾಥಲಿಕ್ ಅವರು ಹನ್ನೆರಡು ಹದಿಮೂರು ಜನ ಇದ್ದಾರೆ, ಸಿ ಎಸ್ ಐಯಿಂದ ಒಬ್ರಿದ್ದಾರೆ, ಮೆಥಡಿಸ್ಟ್ ಇಂದ ಒಬ್ರಿದ್ದಾರೆ. ಪೆಂಟಕಾಸ್ಟಲ್ ಜನ ಅವ್ರಿಗಿಂತ ಎಲ್ಲ ಜಾಸ್ತಿ ಇದ್ರು ನಮ್ಮಿಂದ ಒಬ್ರು ಪ್ರತಿನಿಧಿ ಅದರಲ್ಲಿಲ್ಲ, ನಮ್ಮಿದೆ ಅದು ಒಳಗೆ ಯಾರು ಯಾರನ್ನು ನಿಲ್ಲಿಸ್ತಾ ಇಲ್ಲ. ಆಗ ಆ ಥರದಲ್ಲಿ ನಮಗೂ ಬೇಕಾಗಿರುವಂಥ ನಮ್ಮ ಚರ್ಚ್ಗಳಿಗೆ ಕಟ್ಟಡಕ್ಕೆ ಬೇಕಾಗಿರುವಂಥ ಮೈನಾರಿಟಿಲಿರುವಂಥ ದುಡ್ಡು ಸಾಕು, ಬೇರೆ ಗೌರ್ಮೆಂಟಿನ ದುಡ್ಡು ಕೇಳ್ತಾ ಇಲ್ಲ. ಮೈನಾರಿಟಿಲಿರುವಂಥ ಫಂಡ್ಗಳು ನಮಗೂ ಬೇಕು. ಅದ ಹೆಂಗೆ ಇವಾಗ ಕ್ಯಾಥಲಿಕ್ಸ್ ಅವ್ರು ಪಡ್ಕೊಂಡು ಹೋಗ್ತಿದ್ದಾರೆ, ಮತ್ತೊಬ್ಬರು ಸಭೆಗಳು ಪಡ್ಕೊಂಡು ಹೋಗ್ತಿದ್ದಾರೋ, ನಮ್ಮ ಸಭೆಗಳು ನಮಗಿವಾಗ ಇಲ್ಲಿವತ್ತು ಸುಮಾರು ಮ- ಮುನ್ನೂರ ಐವತ್ತು ಇನ್ನೂರ ಎಪ್ಪತ್ತು ತಾಲೂಕಿಂದನೂ ಮೂವತ್ತೊಂದು ಜಿಲ್ಲೆಯಿಂದನೂ ಸುಮಾರು ಮುನ್ನೂರು ಬಿಷಪ್ಗಳಿದ್ರು ಇವತ್ತು. ಅವ್ರ ಕೆಳಗೆ ಒಂದು ಇಪ್ಪತ್ತು ಇಪ್ಪತ್ತು ಜನ ಸೇರಿಸಿದ್ರು ಸುಮಾರು ಒಂದು ಆರು ಸಾವಿರ ಜನ, ಆರು ಸಾವಿರ ಸಭೆಗಳು ಬರ್ತದೆ. ಆರು ಸಾವಿರದ ಸಭೆಗಳಲ್ಲಿ ಒಂದು ಐನೂರು ಜನ ಅಂತ ಮಿನಿಮಮ್ ಆವ್ರೇಜ್ ತಗೊಂಡ್ರು ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆಗೋಗ್ಬಿಡುತ್ತೆ. ನಮ್ಮದೇ ಜ ಜನಸಂಖ್ಯೆ ನಮ್ಮದೇ ಇದ್ದಾರೆ. ಇವಾಗ ನಮಗೆ ಬೇಕಾಗಿರುವಂಥ ಪ್ರಯಾರಿಟಿ ನಮಗೆ ಸಿಕ್ಕಬೇಕು. ಆ, ಇವಾಗ ನೀವು ಕ್ರಿಶ್ಚಿಯನ್ಸ್, ಇವಾಗ ಕ್ಯಾಥಲಿಕ್ಸಿಗೆ ಎಲ್ಲ ಕಡೆ ಅವ್ರಿಗೆ ಸ್ಮಶಾನ ಇದೆ, ಸಿ ಎಸ್ ಐಗೆ ಸ್ಮಶಾನ ಇದೆ, ನಮ್ಮವರಿಗೆ ಸ್ಮಶಾನ ಇಲ್ಲ. ನಾವಿವಾಗ ಅವ್ರ ಹತ್ರ ಹೋಗಿ ಕೇಳಿದ್ರೆ ಊತಾಕ್ಬಿಡಿ ಅಂತಾರೆ, ಅಲ್ಲಿ ನಾವು ನಿಮಗೆ ಜಾಗ ಇಲ್ಲ. ಇವಾಗ ಇದು ಸಿ ಎಸ್ ಐ ಅವ್ರದ್ದು ಹಾಲ್ ನಾವು ನಡೆಸ್ತಿರೋದು. ಇದು ಮ್ಯಾರೇಜ್ ಸಿ ಎಸ್ ಐ ಹಾಲ್ಗೆ ನಾವು ಇದು ಗವರ್ಮೆಂಟಿನ ಹಾಲ್ ಆಗ್ಬಿಟ್ಟು ನಾವು ಐವತ್ತು ಸಾವಿರ ಕಟ್ಬೇಕು, ನಾವು ಇದು ಬಾಡಿಗೆ ಕಟ್ಬೇಕು. ನಮ್ಮದೇದಾಗಿರುವಂಥ ಒಂದು ಸಮುದಾಯ ಭವನ ಇದ್ರೆ ಯಾತಕ್ಕೆ ಕಟ್ಬೇಕು? ನಮಗೆ ಫ್ರೀಯಾಗಿ ಮಾಡ್ಕೊಂಡು ಹೋಗ್ಬೋದಲ್ಲ. ಇನ್ನೊಂದು ಐದು ಸಾವಿರ ಕೊಟ್ಟಾದ್ರೂ ಖರ್ಚು ವರ್ಷ ನೋಡ್ಕೊಂಡ್ರು ಸಾಕಾಗಿತ್ತು. ಇವಾಗ ನಮಗೆ ನಮ್ಮ ಒಗ್ಗೂಟ ಬರಬೇಕು, ನಮ್ಮದೇದಾಗಿರುವಂಥ ಪೆಂಟಕಾಸ್ಟಲ್ ಚರ್ಚಸ್ ಎಲ್ಲ ಒಂದಾಗಿ ಬರಬೇಕು ಅಂತೇಳಿ ನಾವು ಮಾಡ್ಕೊಂಡಿರುವಂಥ ಒಂದು ಡಯಾಸಿಸ್ ಆಗಿದೆ ಇದು. ಅದು ನಾವು ಗವರ್ಮೆಂಟ್ ಮುಂದೆ ಸಮರ್ಪಿಸ್ತೀವಿ ಸರ್.
ಇವತ್ತಿನ ಸಭೆ ಎಷ್ಟು ಪೂರಕವಾಗಿತ್ತು ನಿಮ್ಮ ಹೇಳೋ ಪ್ರಕಾರ?
ಸಕ್ಸಸ್ಫುಲ್ ಆಗಿತ್ತು. ಎಲ್ಲ ತಾಲೂಕಿನಿಂದನೂ ಒಬ್ಬೊಬ್ಬರು ಪ್ರತಿನಿಧಿ ಬಂದಿದ್ದಾರೆ. ಆಗ ಸುಮಾರು ಇನ್ನೂರ ಇಪ್ಪತ್ತು ಜನ ತಾಲೂಕಿಗೆ ಅಸಿಸ್ಟೆಂಟ್ ಬಿಷಪ್ಸ್ ಇದ್ರು, ಮೂವತ್ತು ಜಿಲ್ಲೆಗೂ ಬಿಷಪ್ಗಳಿದ್ರು. ಸುಮಾರು ಇದರಲ್ಲಿ ಒಂದು ನಾನ್ನೂರು ಐನೂರು ಜನ ಇದ್ರು ಇವತ್ತು ಸೇರ್ಪಡೆ ಆಗಿದ್ರು. ಅದು ಎಲ್ಲರನ್ನೂ ಕರೀಲಿಲ್ಲ. ಇವಾಗ ಬ್ಯಾಂಗ್ಳೂರಿಂದನೇ ಹನ್ನೊಂದು ಪಾಸ್ಟರ್ಗಳಿದ್ದಾರೆ, ಅವ್ರ ಸಭೆಯಿಂದ ಜನ ಕರೆದ್ರೆ ತುಂಬ ಹೋಗ್ಬಿಡುತ್ತೆ. ನಾವು ಯಾರನ್ನೂ ಕರೆದಿಲ್ಲ. ಈ ಸೇ ಈ ಬಿಷಪ್ ಆಗೋಕ್ಕಿರುವಂಥವ್ರನ್ನ ಮಾತ್ರ, ಅವರ ಗಂಡ ಹೆಂಡತಿ ಯಾರ ಇದ್ರೆ ಅವ್ರನ್ನ ಮಾತ್ರ ಕರ್ಕೊಂಡ್ಬಂದು ನಿಂತಿದ್ದೀವಿ.
ಮುಂದಿನ ದಿನಗಳಲ್ಲಿ ಏನಾದರೂ ಹೋರಾಟ ಮಾಡ್ಬೇಕಂತ ಆ ಥರ ಏನಾದರೂ?
ಖಂಡಿತವಾಗಿ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಳ್ಳೋಕ್ಕೋಸ್ಕರ ನಾವಿನ್ನೇನ್ ಬೇಕಾದ್ರೆ, ಇಷ್ಟು ವರ್ಷ ನೂರು ವರ್ಷ ಆಯಿತು ಪೆಂತಕೋಸ್ಟಲ್ ಚರ್ಚ್ ಶುರುವಾಗಿ, ಇದುವರೆಗೂ ಅವ್ರಿಗೊಂದು ಆ, ಜಾಗ ಇಲ್ಲ, ಆ ವ- ಸಮುದಾಯ ಭವನ ಇಲ್ಲ, ಬ- ಏನೂ ಇಲ್ದಂಗಿದ್ದಾರೆ. ಇನ್ನು ಬರುವಂಥ ಒಂದು ತಲೆಮಾರಿಗಾದ್ರೂ ನಾವೇನಾದ್ರೂ ಒಂದು ಮಾಡ್ಬಿಟ್ಟು ಹೋಗ್ಬೇಕು, ನಮಗೂ ಆ ಜಾಗ ಸಿಗ್ಬೇಕು, ನಮಗೂ ಏನಾದ್ರು ಮಾಡಬೇಕು ಅಂತೇಳಿ ಆ, ನಾವು ಪ್ರತ್ಯೇಕವಾಗಿ ಅದಕ್ಕೆ ಹೋರಾಟನೂ ಮಾಡಕ್ಕೆ ತಯಾರಾಗಿದ್ದೀವಿ ಸರ್.
ಓಕೆ
ವಿನೋದ್ ಚಾಕು ಅಂತೇಳಿ.
Archbishop Reverend Vinod Doctor Vinod M Chacko, Archbishop Reverend Doctor Vinod M Chacko.
Okay.
Adjust ಮಾಡ್ಬೇಕಾದ್ರೆ.